ಕುಂತಿಭೋಜನಿಗೆ ಕುಂತಿಯನ್ನ ತಂದುಕೊಂಡ ಬಳಿಕ ನಂತರ ಹುಟ್ಟಿದವರು ಈ ಇಬ್ಬರು ಮಕ್ಕಳು. ಇವರಿಬ್ಬರು ಕೂಡ ಅಂದರೆ ಅದರಲ್ಲಿ ಮೊದಲನೆಯವನು ಕುಂತಿಭೋಜ ಅಂತ. ಯಾವಾಗಲೂ ಮೊದಲನೇ ಅಧಿಕಾರವನ್ನು ಪಡೆಯುವುದಕ್ಕೆ ಯೋಗ್ಯನಾದವನಿಗೆ ಆ ಹೆಸರು ಬರುವಂಥದ್ದು ಸಹಜ. ಎರಡನೇವನು ಪುರುಜಿತ್. ಇದು ಬೇರೆ ಕಡೆ ಅವರಿಬ್ಬರೂ ಕೂಡ ದ್ರೋಣಾಚಾರ್ಯರ ಕೈಯಲ್ಲಿ ಪ್ರಾಣವನ್ನು ಬಿಟ್ಟವರು ಅನ್ನೋದನ್ನು ಕರ್ಣಪರ್ವದಲ್ಲಿ ಹೇಳುವ ಮಾತು ಬಂದಾಗ ಉಲ್ಲೇಖಗೊಂಡಿದೆ. ಹಾಗಾಗಿ ಇವರಿಬ್ಬರು ಒಬ್ಬರಲ್ಲ, ಪುರುಜಿತ್ ಮತ್ತು ಕುಂತಿಭೋಜ. ಕುಂತಿಭೋಜ ದೇಶದ ಪುರುಜಿತ್ ಅಂತ ಕೆಲವರು ಹೇಳುವಂಥದ್ದಿದೆ. ಆದರೆ ಮುಂದೆ ಬರುವ ಅವರಿಬ್ಬರೂ ಕೂಡ ದ್ರೋಣಾಚಾರ್ಯರ ಕೈಯಲ್ಲಿ ಸತ್ರು ಅನ್ನುವ ಮಾತು ಬಂದದ್ರಿಂದ ಅವರಿಬ್ಬರು ಬೇರೆ ಅಂತ ಗೊತ್ತಾಗುತ್ತೆ. ಇವರಿಬ್ಬರು ಕೂಡ ಈಗ ಅಕಸ್ಮಾತ್ ಬಲರಾಮ ನಮ್ಮ ಪಕ್ಷದಲ್ಲಿದ್ದ ಅಂತಾಗಿದ್ದರೆ ಸಹಜವಾಗಿ ಕೃಷ್ಣನೂ ಕೂಡ ಅಲ್ಲೊಂದು ಕಿಡಿಗೇಡಿತನ ಮಾಡಿಬಿಟ್ಟ. ನಾನು ಅರ್ಜುನನಿಗಿಂತ ಮುಂಚೆಯೇ ಕೃಷ್ಣನ ಸೈನ್ಯವನ್ನು ಪಡೀಬೇಕು ಅಂತ ಹೋಗಿದ್ದೆ, ಆದರೆ ನಾನು ಬಂದ ಮೇಲೆ ಬಂದ ಅರ್ಜುನನನ್ನು ಮೊದಲು ನೋಡಿ, ನಾನು ಮೊದಲು ನೋಡಿದ್ದು ಅವನನ್ನು, ಬಂದದ್ದು ಮೊದಲು ನೀನು, ಹಾಗಾಗಿ ಇಬ್ಬರಲ್ಲೂ ಒಂದು ಮೊದಲು ಇದಾದಾಗಿ ಇಬ್ಬರಿಗೂ ಪಾಲು ಮಾಡ್ತೇನೆ ಅಂತ ಹೇಳಿ ಅರ್ಧ ಅಂದರೆ ಇಡೀ ನಾರಾಯಣ ಸೈನ್ಯವನ್ನು ಒಂದು ಪಾಲು ಮಾಡಿದ. ನಿಶಸ್ತ್ರನಾದಂತಹ ಕೃಷ್ಣ ನಮ್ಮ ಪಕ್ಷಕ್ಕೆ ಬೇಕಾಗಿಲ್ಲ ಅಂತ ನಾನು ಬಿಟ್ಟು ಆ ಇಡೀ ಸೈನ್ಯವನ್ನು ತೆಗೆದುಕೊಂಡೆ. ಅದರಲ್ಲಿ ಕೊನೆಗೆ ಕೃಷ್ಣ ಆಚೆ ಹೋದ ಮೇಲೆ ಬಲಭದ್ರ ಯಾರ ಪಕ್ಷಕ್ಕೆ ನಿಂತರೂ ಸಮಸ್ಯೆ ಆಗುತ್ತೆ. ಇವನು ಶಿಷ್ಯ ಅಂತ ಹಿಡ್ಕೊಳ್ಳೋ, ಇವನು ನನ್ನ ತಮ್ಮನ ಕಡೆಯಿಂದ ಅತ್ಯಂತ ಪ್ರೀತಿ ಪಾತ್ರರು, ಸೋದರತ್ತೆಯ ಮಕ್ಕಳು ಅಂತ ಪಾಂಡವರನ್ನು ಬೆಂಬಲಿಸ್ಲೋ ಅನ್ನುವ ಈ ಎರಡು ಗೊಂದಲದ ನಡುವೆ ತೀರ್ಥಯಾತ್ರೆಗೆ ಹೊರಡುವುದು ಉತ್ತಮ ಅಂತ ಅವನು ಹೊರಟು ಹೋದ. ಈ ಎರಡು ಪ್ರಸಂಗಗಳನ್ನು ನೋಡಿದಾಗ ಪುರುಜಿತ್ ಕುಂತಿಭೋಜರು ಅಷ್ಟು ಪ್ರೀತಿಯಿಂದ ಕುಂತಿಯ ಮಕ್ಕಳ ಕಡೆಗೆ ವಾಲಿದ್ದು ಸಹಜವೇ. ಇಲ್ಲ ಅಂತ ಆದರೆ ಈಚೆಯಿಂದ ವಸುದೇವನ ಕಡೆಯಿಂದ ನಮಗೆ ಇರುವ ಸಂಬಂಧವನ್ನು ಇಟ್ಟುಕೊಂಡು ಸಹಾಯ ಮಾಡಿದವರು, ಕುಂತಿಯನ್ನು ಕಳುಹಿಸಿಕೊಟ್ಟವರು ಅನ್ನುವ ಕಾರಣಕ್ಕೆ ನಾವು ಕೂಡ ಅವರ ಜೊತೆಗೆ ಸಂಬಂಧವನ್ನು ಹೆಚ್ಚು ಬೆಳೆಸಬಹುದಿತ್ತು. ಕೃಷ್ಣ ಈಚೆ ಬಂದಿದ್ದ ಅಂದರೆ, ಬಲಭದ್ರ ಈಚೆ ಬಂದಿದ್ದ ಅಂದರೆ. ಅದಾಗದೇ ಇರುವುದಕ್ಕೆ ಕಾರಣ ಮತ್ತೆ ಇಂಥದ್ದೇ ಒಂದು ವ್ಯವಸ್ಥೆ. ಹಾಗಾಗಿ ಪುರುಜಿತ್ ಕುಂತಿಭೋಜನ ಸೈನ್ಯವು ನಮ್ಮ ಕೈಯಿಂದ ದೂರ ಆಯಿತು.